ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಗೆ ಇನ್ನು 2 ವಾರಗಳಷ್ಟೇ ಬಾಕಿ ಉಳಿದಿದೆ. ಇನ್ನು ಬಿಗ್ ಮನೆಯಲ್ಲಿ 106 ದಿನಗಳನ್ನು ಕಳೆದು ಚೈತ್ರಾ ಕುಂದಾಪುರ ತಮ್ಮ ದೊಡ್ಮನೆ ಆಟವನ್ನ ಮುಗಿಸಿದ್ದಾರೆ. ಎಸ್, ಫೈರ್ ಬ್ರ್ಯಾಂಡ್ ಎಂದೇ ಖ್ಯಾತಿಯನ್ನ ಪಡೆದಿದ್ದ ಚೈತ್ರಾ ಕುಂದಾಪುರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಬಿಗ್ ಮನೆಗೆ ನರಕವಾಸಿಯಾಗಿ ಎಂಟ್ರಿ ಕೊಟ್ಟ ಚೈತ್ರಾ ಕುಂದಾಪುರ ತಮ್ಮ ಮಾತು ಮತ್ತು ಆಟದಿಂದ ಪ್ರೇಕ್ಷಕರಿಗೆ ಹತ್ತಿರವಾಗಿದ್ರು. ಆದರೆ ಎಷ್ಟೋ ಸಂದರ್ಭಗಳಲ್ಲಿ ಅವರ ಮಾತೇ ಅವರಿಗೆ ಮುಳುವಾಗ್ತಾ ಇತ್ತು. ಕೆಲ ಅನವಶ್ಯಕ ಮಾತುಗಳಿಂದಲೂ ಕೂಡ ಚೈತ್ರಾ ಕುಂದಾಪುರ ವಿವಾದಕ್ಕೆ ಗುರಿಯಾಗಿದ್ರು. ಕಿಚ್ಚ ಸುದೀಪ್ ಅವರು ಕೂಡ ಎಷ್ಟೋ ಸಂದರ್ಭಗಳಲ್ಲಿ ಚೈತ್ರಾ ಅವರಿಗೆ ವೀಕೆಂಡ್ನಲ್ಲಿ ಕ್ಲಾಸನ್ನ ತೆಗೆದುಕೊಂಡಿದ್ರು. ಆರಂಭದಲ್ಲಿ ಚೈತ್ರಾ ಕುಂದಾಪುರ ಅವರಿಂದ ಕಿರಿಕಿರಿ ಉಂಟಾಗ್ತಾ ಇದ್ರು ಕೂಡ ಬರುಬರುತ್ತಾ ಚೈತ್ರಾ ಕುಂದಾಪುರ ಜನರಿಗೆ ಇಷ್ಟವಾಗತೊಡಗಿದ್ರು. ಅದರಲ್ಲೂ ರಜತ್ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಾದ್ಮೇಲೆ ರಜತ್ ಮತ್ತು ಚೈತ್ರಾ ಕಾಂಬಿನೇಷನ್ ತುಂಬಾ ಚೆನ್ನಾಗಿನೇ ಬಿಗ್ ಬಾಸ್ ಮನೆಯಲ್ಲಿ ವರ್ಕ್ ಆಗ್ತಾ ಇತ್ತು. ಇನ್ನು ಚೈತ್ರಾ ಕುಂದಾಪುರ ದೊಡ್ಮನೆ ಮಂದಿಯಿಂದ ಸಾಕಷ್ಟು ಬಾರಿ ಕಳಪೆಯನ್ನ ತೆಗೆದುಕೊಂಡಿದ್ದಾರೆ. ಆದರೆ ಮೊನ್ನೆ ಫ್ಯಾಮಿಲಿ ರೌಂಡ್ ಇದ್ದಂತಹ ಸಂದರ್ಭದಲ್ಲಿ ಚೈತ್ರಾ ಕುಂದಾಪುರ ಅವರ ತಾಯಿ ಬಂದು ತಮ್ಮ ಮಗಳಿಗೆ ನೀವೆಲ್ಲ ಸೇರಿ ಕಳಪೆಯನ್ನ ಕೊಟ್ಟರು ನಮಗೆ ಆಕೆ ಉತ್ತಮಳೆ ಅಂತ ಹೇಳಿದ್ರು. ಇನ್ನು ಕಳೆದ ವಾರ ಚೈತ್ರಾ ಕುಂದಾಪುರ ಉತ್ತಮ ಆಟಗಾರ್ತಿಯಾಗಿ ಹೊರಹೊಮ್ಮಿದ್ರು. ಮನೆ ಮಂದಿಯೆಲ್ಲ ಅವರಿಗೆ ಉತ್ತಮ ಪಟ್ಟವನ್ನ ಕೊಟ್ಟಿದ್ರು. ಮನೆಯಲ್ಲಿದ್ದಷ್ಟು ದಿನ ಅನೇಕ ಬಾರಿ ಕಳಪೆ ಪಟ್ಟವನ್ನ ನಾನು ತೆಗೆದುಕೊಂಡ್ರು ಕೂಡ ಮನೆಯಿಂದ ಹೊರ ಹೋಗುವಾಗ ಉತ್ತಮಳಾಗಿ ಹೋಗ್ತಿದ್ದೀನಿ ಅಂತ ಹೇಳಿ ಚೈತ್ರ ಕೂಡ ಭಾವುಕರಾಗಿದ್ರು. ಇನ್ನು ಮನೆಯಿಂದ ಹೊರಬರೋಕ್ಕೂ ಮುನ್ನ ಚೈತ್ರ ಒಂದು ಬೇಸರವನ್ನು ವ್ಯಕ್ತಪಡಿಸಿದ್ರು. ಅದೇನಪ್ಪ ಅಂದರೆ, ನಾನು ಕ್ಯಾಪ್ಟನ್ ಆಗಲಿಲ್ಲ, ಹಾಗೆಯೇ ಕಿಚ್ಚ ಸುದೀಪ್ ಅವರಿಂದ ಚಪ್ಪಾಳೆಯನ್ನ ಪಡೆದುಕೊಳ್ಳಿಲ್ಲ ಅಂತ ಹೇಳಿ. ವೇದಿಕೆಯ ಮೇಲೆ ಬಂದಂತಹ ಚೈತ್ರ ಕುಂದಾಪುರ ತಮ್ಮ ಬಿಗ್ ಬಾಸ್ ಜರ್ನಿಯ ವೀಟಿಯನ್ನ ನೋಡಿ ಭಾವುಕರಾಗಿ ಕಣ್ಣೀರನ್ನ ಹಾಕಿದಾಗ ಕಿಚ್ಚ ಸುದೀಪ್ ಅವರು ಚೈತ್ರ ಅವರ ಕಣ್ಣೀರನ್ನ ಒರೆಸಿ ಉತ್ತಮವಾಗಿ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡಿದ್ದೀರಿ ಅಂತ ಅವರನ್ನ ಸಂತೈಸಿದ್ರು. ಆದರೆ ಚೈತ್ರ ಕುಂದಾಪುರ ಅವರನ್ನ ಇಷ್ಟಪಡ್ತಿದ್ದಂತಹ ಅಭಿಮಾನಿಗಳಿಗೆ ಫಿನಾಲೆ ದಿನಗಳು ಹತ್ತಿರ ಬರ್ತಾ ಇದ್ದಾಗ ಚೈತ್ರ ಅವರು ಹೊರ ಹೋಗಿದ್ದು ನಿಜಕ್ಕೂ ಕೂಡ ಬೇಸರವನ್ನ ತರಿಸಿದೆ. ಹಾಗೆಯೇ ಈಗ ಬಿಗ್ ಬಾಸ್ ಮನೆಯೊಳಗಡೆ ಇರುವಂತಹ ಕೆಲ ಸ್ಪರ್ಧಿಗಳಿಗಿಂತ ಚೈತ್ರ ಅವರು ಉತ್ತಮವಾಗಿ ಆಟವನ್ನು ಆಡ್ತಾ ಇದ್ರು ಅನ್ನೋ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಉಗ್ರಂ ಮಂಜು, ತ್ರಿವಿಕ್ರಮ್, ರಜತ್, ಧನ್ರಾಜ್, ಹನುಮಂತ,
ಭವ್ಯ, ಗೌತಮಿ ಮತ್ತು ಮೋಕ್ಷಿತ ಇದ್ದು,
ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇದ್ದು ಯಾರಾದರೂ ಮತ್ತೊಬ್ಬರು ಸ್ಪರ್ಧಿ ಮನೆಯಿಂದ ಹೊರಬರಲಿದ್ದಾರೆ.